ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನವರಾತ್ರಿಯ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು ಅಂತಲೂ ಹೇಳ್ತೀವಿ. ನವರಾತ್ರಿ ಆಯುಧ ಪೂಜೆ. ಸೊ 9 ದಿನ 9 ಥರ ದೇವಿ ಅಲಂಕಾರ, ಅವತಾರ. ಇವತ್ತು ಮೊದಲನೇ ಶೈಲಪುತ್ರಿ ಅವತಾರ. ಹಿಮರಾಜನ ಮಗಳಾಗಿ ಜನಿಸಿರೋದ್ರಿಂದ ಶೈಲಪುತ್ರಿ ಅಂತ ಹೆಸರು ಬಂದಿದೆ. ಆದರೆ ಮಹೇಶ್ವರಿ ಅಂತಲೂ ಕೂಗ್ತಾರೆ, ಎರಡು ಇದೆ. ಶೈಲಪುತ್ರಿ ಅಂದರೆ ಹಿಮನ ಮಗಳಾಗಿ ಜನಿಸಿರೋದಕ್ಕೆ ಶೈಲಪುತ್ರಿ ಅಂತ ಹೆಸರು. ಇವತ್ತು ಬಂದು ಮೈಸೂರಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಯಾವ ಥರ ಅಂದರೆ ಒಂದು ತಿಂಗ್ಳಿಗೆ ಮುಂಚೆನೇ ಎಲ್ಲ ಮಾಡಿರ್ತಾರೆ. ರಾಜ ರಾಣಿ ಗೊಂಬೆ, ಪಟ್ಟದ ಬೊಂಬೆ ಅಂತೆಲ್ಲ ಹೇಳ್ತೀವಲ್ಲ, ಆ ಥರ ಎಲ್ಲ ಮಾಡಿರ್ತಾರೆ. ಮತ್ತು ಆ ಮೈಸೂರಲ್ಲಿ ಬಂದು ಒಂದು ಸಂಪ್ರದಾಯ ಇದೆ, ಹೆಣ್ಮಕ್ಳಿಗೆ ಬೊಂಬೆ ಬಾಗಿನ ಅಂತ ಕೊಡೋ ಸಂಪ್ರದಾಯ ಇದೆ. ಆ ಕಾಲದಿಂದನೂ ಇದೆ ಅಂತೆ, ರಾಜ ರಾಣಿಯರ ಕಾಲದಿಂದನೂ ಇದೆ ಅಂತೆಲ್ಲ ಹೇಳ್ತಾರೆ. ಸೊ ಇವತ್ತಿನ ನೈವೇದ್ಯ ಬಂದು ಮೆಣಸಿನ ಪೊಂಗಲ್, ಖಾರದ ಪೊಂಗಲ್ ಮಾಡಿ ನೈವೇದ್ಯ ಮಾಡೋದು. ಹೂವು ಬಂದು ಮಲ್ಲಿಗೆ ಹೂವು. ಶ್ಲೋಕ ಬಂದು ಓಂ ಶ್ವೇತವರ್ಣಾಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ಮಹೇಶ್ವರಿ ಪ್ರಚೋದಯಾತ್ ಅಂತ ಇವತ್ತಿನ ಶ್ಲೋಕ. 21 ಸರಿ ಆದರೂ ಹೇಳಿ ಆದಷ್ಟು. ಟೈಮ್ ಇಲ್ಲ ಅಂದರೆ 11 ಸರಿ ಆದರೂ ಹೇಳಿ. ಇನ್ನೂ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು 7 ಸರ್ತಿ ಆದರೂ ಹೇಳಿ ಫ್ರೆಂಡ್ಸ್. ತುಂಬ ಒಳ್ಳೆಯದು ಇವತ್ತಿಂದು ಶ್ಲೋಕ. ನಾಳೆ ಶ್ಲೋಕ ಗಾಯತ್ರಿ ಮಂತ್ರ. ಇನ್ನೂ ಒಂದು ಶ್ಲೋಕನೂ ಇದೆ, ಅದು ನೋಡ್ತೀನಿ ನಾನು. ನೋಡಿಬಿಟ್ಟು ಎಲ್ರಿಗೂ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಅದು. ಸೊ ಅದರಿಂದ ನಾನು ಹೇಳ್ತಾ ಇಲ್ಲ. ಗಾಯತ್ರಿ ಮಂತ್ರದಲ್ಲೇ ಅಂದರೆ ಎಲ್ರಿಗೂ ಹೇಳೋಕ್ಕೆ ಸುಲಭ ಆಗುತ್ತಲ್ವ, ಅದಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಎಲ್ರಿಗೂ ಇನ್ನೊಂದು ಸತಿ ನವರಾತ್ರಿ ಹಬ್ಬದ ಶುಭಾಶಯಗಳು. ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. Thank you.